ಆತ್ಮೀಯರೇ, ಇವತ್ತಿನ ದಿನ ನಾವು ಒಂದು ನೀತಿಕತೆಯ ಬಗ್ಗೆ ನೋಡೋಣ. ಈ ನೀತಿಕತೆ ಪ್ರಸ್ತುತಪಡಿಸ್ತಕ್ಕಂತಹ ಶಿಕ್ಷಕರು ಶ್ರೀ ಸಂಗೊಂಡ YB, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ತಳೆವಾಡ. ಈ ಒಂದು ನೀತಿಕತೆ ಭಾಳ ಚೆನ್ನಾಗಿದೆ, ಸಂಪೂರ್ಣವಾಗಿ ಓದ್ರಿ. ಕೆಳಗಿನ ಒಂದು ಯೂಟ್ಯೂಬ್ ಲಿಂಕನ್ನು ತಾವು ಪ್ರೆಸ್ ಮಾಡೋದ್ರ ಮೂಲಕ, ಯಾವುದು MANAGOLI SIR ಅಂಥೇಳಿ ನೀತಿಕತೆ ಏನಿದೆ ನೋಡಿ, ನೀತಿಕತೆ ಭಾಳ ಚೆನ್ನಾಗಿದೆ. ಮೂರ್ಖರೊಡನೆ ವಾದ ಮಾಡಬಾರದು ಅಂತ, ಮೂರ್ಖರೊಡನೆ ವಾದ ಮಾಡಬಾರದು. ಏನಾಗಿತ್ತು ನೋಡ್ರಿ, ಕತೆ ಹೇಗಿದೆ. ಒಂದು ಸಲ ಕತ್ತೆ ಮತ್ತು ಹುಲಿ ಜೋರಾಗಿ ಜಗಳ ಮಾಡ್ತಿದ್ವಂತೆ. ಹುಲ್ಲಿನ ಬಣ್ಣ ನೀಲಿ ಇದೆ ಅಂತ ಕತ್ತೆ ಹೇಳಿದ್ರೆ, ಇಲ್ಲ ಅದು ಹಸಿರು ಬಣ್ಣ ಅದ ಅಂತ ಹುಲಿ ವಾದ ಮಾಡ್ತಿತ್ತು ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕಥೆಯನ್ನು ಕೇಳಬೇಕು, ಭಾಳ ಚೆನ್ನಾಗಿದೆ. ಏನಂತ ತಮಗೆ ಗೊತ್ತಾಗತ್ತೆ. ಈಗ ನೋಡಿ, ಸುಮಾರು ಇವುಗಳ ಜಗಳ ಏನಾಯ್ತಪ್ಪ ಅಂದ್ರೆ ಭಾಳ ತಾರಕಕ್ಕೇರ್ತು. ಅಲ್ಲ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ಕೊತಾ ಭಾಳ ತಾರಕಕ್ಕೇರ್ತು. ಇಬ್ಬರು ಒಬ್ಬರ ಮಾತನ್ನು ಒಬ್ಬರು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಹೋಗಲಿ, ಅವರವರ ಅಭಿಪ್ರಾಯ ಅವರವರಿಗೆ ಎಂದು ಈ ವಿಷಯವನ್ನು ಅಲ್ಲಿಗೆ ಬಿಟ್ಟು ಬಿಡೋಣ ಎಂದು ಕೂಡ ಅವು ಸುಮ್ಮನಾಗಲಿಲ್ಲ ಅಂತಕ್ಕಂಥದ್ದು ಕೂಡ ನಾವು ಕಾಣ್ತಾ ಇದ್ದೀವಿ. ನೋಡಿ, ಎಷ್ಟು ಒಂದು ವಿಚಿತ್ರದಲ್ಲಿ. ಅಂದರೆ ಬಣ್ಣದಗೋಸ್ಕರ ಜಗಳ ಆಡ್ತಾ ಇದ್ವು. ನಂತರ ಏನಾಯ್ತು ನೋಡಿ, ತಾವು ಸ್ವಲ್ಪ ನೋಡ್ರಿ, ಎರಡು ಪ್ರಾಣಿಗಳು ಜೋರಾಗಿ ಏನು ಮಾಡ್ತಾ ಇದ್ವು, ಜಗಳವಾಡ್ತಾ ಕಾಡಿನ ರಾಜನಾದಂತಹ ಸಿಂಹದ ಬಳಿಗೆ ಹೋಗ್ತವೆ. ತಮ್ಮ ವಿವಾದವನ್ನು ಪರಿಹರಿಸುವಂತೆ ಕೇಳ್ಕೊತವ. ಕತ್ತೆ ಜೋರಾಗಿ ಕಿರಿಸ್ತಾ, ನೀನೇ ಹೇಳು ಸಿಂಹರಾಜ, ಹುಲ್ಲಿನ ಬಣ್ಣ ನೀಲಿ ಅಲ್ಲವೇ ಅಂತ ಕೇಳ್ತದೆ. ಆಗ ಆತ ಏನು ಹೇಳ್ತಾನೆ ನೋಡಿ, ಹೌದು ಹೌದು, ಹುಲ್ಲಿನ ಬಣ್ಣ ನೀಲಿನೇ ಅಂತ ಶಿವರಾಜನು ಕೂಡ ಹೇಳ್ತಾನೆ. ಹುಲ್ಲಿನ ಬಣ್ಣ ಏನದ, ನೀಲಿ ಅದ ಅಂತೇಳಿ ಸಿಂಹರಾಜನು ಕೂಡ ಹೇಳ್ತಾನ. ಆಗ ಕತ್ತೆ ಅಷ್ಟಕ್ಕೆ ಸುಮ್ಮನಾಗದೆ, ಈ ದಡ್ಡ ಹುಲಿ ಹುಲ್ಲಿನ ಬಣ್ಣ ನೀಲಿ ಅಂತ ನಾನಷ್ಟೇ ಹೇಳಿದ್ರು ಕೇಳದೆ ಹುಲ್ಲಿನ ಬಣ್ಣ ಹಸಿರದ ಅಂತ ಹೇಳಾಕತ್ತದೆ ಅಂತ ವಾದ ಮಾಡ್ತದೆ. ಇದರಿಂದ ನನ್ನ ಸಮಯದ ಜೊತೆಗೆ ನನ್ನ ಮನಃಶಾಂತಿಯನ್ನು ಕೂಡ ಅದು ಹಾಳು ಮಾಡ್ಯದೆ. ಈ ದಡ್ಡನಿಗೆ ನೀವು ಶಿಕ್ಷೆಯನ್ನು ಕೊಡಬೇಕು ಅಂತ ಪರಿಪರಿಯಾಗಿ ಕೇಳ್ಕೊತದೆ. ಆಗ ಆತ ಏನು ಹೇಳ್ತಾನೆ ನೋಡ್ರಿ, ಇಲ್ಲಿ ತಾವು ಗಮನಿಸ್ಬೇಕು. ಸಿಂಹರಾಜ ಹುಲಿಗೆ 5 ವರ್ಷಗಳ ಕಾಲ ಮೌನವಾಗಿರಬೇಕೆಂಬ ಶಿಕ್ಷೆಯನ್ನ ವಿಧಿಸ್ತಾನೆ. ಹಾಗೆ ಸಿಂಹ ಕೊಟ್ಟ ತೀರ್ಮಾನದಿಂದ ಕತ್ತಿಗೆ ಬಹಳ ಸಂತೋಷವಾಗಿ ಕುಣಿದು ಕುಪ್ಪಳಿಸಕ್ಕೆ ಸ್ಟಾರ್ಟ್ ಮಾಡ್ತದೆ. ತಾನೇ ಗೆದ್ದೆ ಎಂಬ ಅಹಂಕಾರದಿಂದ ಹುಲಿಯನ್ನ ಕುಹಕ ದೃಷ್ಟಿಯಿಂದ ನೋಡ್ತಾ ಅಲ್ಲಿಂದ ಹೊರಟು ಹೋಗ್ತದೆ. ಆಗ ಏನಾಗತ್ತೆ ನೋಡಿ ತಾವು, ಮುಂದಿನ ಒಂದು ಹಂತ, ಈ ಸಿಂಹರಾಜ ಕೊಟ್ಟಂಥ ತೀರ್ಪಿನಿಂದ ಏನಾಗತ್ತೆ ಅಂತ ನೋಡಿ. ಕತ್ತೆ ಅಲ್ಲಿಂದ ಏನಾಗತ್ತೆ ನೋಡಿ, ಹೊರಟು ಹೋದ ಮೇಲೆ ಹುಲಿ ಸಿಂಹ ರಾಜನನ್ನ ಕುರಿತು, ಮಹಾರಾಜ, ನಿನ್ನೆ ನೀವು ನೀಡಿರ್ತಕ್ಕಂಥ ನಿರ್ಣಯ ಸರಿ ಎಂದು ನಿಮಗೆ ಅನಿಸ್ತಿದೆಯೇ? ಹೋಗಲಿ ಬಿಡು, ನೀನು ರಾಜ, ನಿನ್ನ ನಿರ್ಣಯವನ್ನು ನಾನು ಅಲ್ಲಗಳೆಯಲಾಗುವುದಿಲ್ಲ, ಅದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ನನಗೇಕೆ ಈ ಶಿಕ್ಷೆ? ಹುಲ್ಲಿನ ಬಣ್ಣ ಹಸಿರು ಎಂಬುದು ನಿನಗೂ ಗೊತ್ತು, ಚೆನ್ನಾಗಿ ಗೊತ್ತದ ನಿನಗೆ. ಹಾಗಿದ್ದಾಗೂ ಕೂಡ ನೀಲಿ ಎಂಬ ತೀರ್ಮಾನವನ್ನು ನೀನು ಹ್ಯಾಂಗೆ ಕೊಂಟಿ, ಸುಳ್ಳನ್ನು ಯಾಕೆ ಒಪ್ಪಿಕೊಂಡಿ, ಅದನ್ನು ಹೇಳು ಅಂಥೇಳಿ ಈ ಹುಲಿ ಯಾವುದು ಕತ್ತೆ ಇದಕ್ಕೆ ಕೇಳ್ತದೆ, ಹುಲಿಗೆ ಕೇಳ್ತದೆ. ಆಗ ಹುಲಿ ಏನು ಹೇಳ್ತದೆ ನೋಡ್ರಿ, ಎಷ್ಟು ಶಾನೆ ಆದ ಹುಲಿ ಹೇಳ್ತದ, ಹೌದು, ಹುಲ್ಲಿನ ಬಣ್ಣ ಹಸಿರೇ, ಅದು ಎಲ್ಲ ಕಾಲಕ್ಕೂ ಸತ್ಯವೇ ಎಂದಿತ್ತು ಸಿಂಹರಾಜ. ಹಾಗಾದರೆ ಸತ್ಯ ಗೊತ್ತಿದ್ದರೂ ನೀನು ಏಕೆ ನನಗೆ ಶಿಕ್ಷೆ ಕೊಟ್ಟಿ ಅಂತ ಕೇಳ್ತದ. ನೋಡ್ರಿ ಏನಾಗತ್ತೆ ಅಂತ ಯಾರು ಹುಲಿ ಕೇಳ್ತದ ಅವಾಗ. ಯಾಕಂತಂದ್ರೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ, ಆದರೂ ಕೂಡ ಅದಕ್ಕೆ ಕೇಳ್ತದ. ಕೇಳಿದ ತಕ್ಷಣ ಏನು ಹೇಳ್ತದ ನೋಡ್ರಿ, ನಾನು ನಿನಗೆ ಶಿಕ್ಷೆ ವಿಧಿಸಿದ್ದು ನಿನ್ನಂಥ ಬುದ್ಧಿಶಾಲಿ ಬಲಶಾಲಿ ಪ್ರಾಣಿ, ಕತ್ತೆಯಂಥ ಮೂರ್ಖ ಪ್ರಾಣಿಗೆ ಅಲ್ಲ. ಯಾಕಂದರೆ ಕತ್ತೆಯಂಥ ಮೂರ್ಖ ಪ್ರಾಣಿಯೊಂದಿಗೆ ನೀನೇನು ಮಾಡತ್ತಿ, ವ್ಯರ್ಥವಾಗಿ ಕಾಲಹರಣ ಮಾಡ್ತಾ ಇದ್ದಿ, ವ್ಯರ್ಥವಾಗಿ ವಾದ ಮಾಡ್ತಾ ಇದ್ದಿ, ಸಮಯವನ್ನು ಕಳೀತಾ ಇದ್ದಿ. ಈ ನಿನ್ನ ವ್ಯರ್ಥ ಕಾಲಹರಣದಿಂದ ನಿನ್ನ ಸಮಯವನ್ನಲ್ಲದೆ ನನ್ನ ಸಮಯವನ್ನು ಕೂಡ ನೀನೇನು ಮಾಡಿದೀಯ, ಹಾಳು ಮಾಡ್ತಾ ಇದ್ದೀಯಾ. ಹಾಗಾಗಿ ನಾನು ಈ ತೀರ್ಪನ್ನು ನಿನಗೆ ಕೊಟ್ಟಿನಿ ಅಂತೇಳಿ ಸಿಂಹರಾಜ ಆ ಹುಲಿಗೆ ಹೇಳ್ತಾನೆ. ಆಗ ತಾವು ಗಮನಿಸಿ, ಇನ್ನು ಮುಂದೆ ಮೂರ್ಖರ ಜೊತೆ ನೀನು ಈ ರೀತಿಯಾಗಿ ವಾದ ಮಾಡಬಾರದೆಂದು ನಿನಗೆ ಇಂಥ ಶಿಕ್ಷೆಯನ್ನು ನಾನು ವಿಧಿಸಿದ್ದೇನೆ ಅಂತೇಳಿ ಸಿಂಹ ಹೇಳ್ತದೆ. ಕಾಡಿನ ರಾಜ ಸಿಂಹರಾಜ ಹೇಳ್ತಾನೆ. ಆಗ ಸಿಂಹರಾಜ ಮುಂದೆ ಏನಾಗತ್ತೆ ನೋಡಿ. ನೋಡಿ ಇಲ್ಲಿ ತಾವು ಎಸ್, ಇನ್ನು ಮುಂದೆ ಮೂರ್ಖರ ಜೊತೆಗೆ ನೀವು ಈ ರೀತಿ ವಾದ ಮಾಡಬಾರ್ದು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ನಿನಗೆ ಇಂಥ ಶಿಕ್ಷೆ ಕೊಟ್ಟಿದ್ದೇನೆ ಅಂಥೇಳಿ ವಿಧಿಸ್ತದೆ. ಯಾವ ಶಿಕ್ಷೆಯನ್ನ ತಾವು ಗಮನಿಸಿ, ಸಿಂಹರಾಜ ಹೇಳಿದ್ದನ್ನ ಇಲ್ಲಿ ಸ್ವಲ್ಪ ವಿಚಾರ ಮಾಡಿ ನೋಡ್ರಿ ತಾವೆಲ್ಲ ದಯವಿಟ್ಟು. ಮನುಷ್ಯರಲ್ಲೂ ಕೂಡ ಇಂಥ ಮೂರ್ಖರಿರ್ತಾರೆ, ಅಂಥವ್ರನ್ನು ಕೂಡ ನೀವೇನು ಮಾಡಬಾರ್ದು, ವಾದಕ್ಕೆ ಇಳಿಬಾರ್ದು. ಅವರಿಗೆ ವಾಸ್ತವದ ಬಗ್ಗೆ ಯಾವ ಕಾಳಜಿಯೂ ಇರುವುದಿಲ್ಲ, ಮತ್ತು ಅರಿವೂ ಇರುವುದಿಲ್ಲ. ಬೇರೆಯವರಿಂದ ಅದನ್ನು ತಿಳಿದುಕೊಳ್ಳುವ ಪ್ರಯತ್ನ ಕೂಡ ಅವ್ರು ಮಾಡೋದಿಲ್ಲ. ಹಾಗಾಗಿ ತಾವೇನು ಮಾಡಬೇಕು, ವಿಚಾರ ಮಾಡಬೇಕು, ಸತ್ಯವಾಗ್ಲೂ ಮಾಡಬೇಕು ವಿಚಾರ. ಏನಂತ ಮಾಡಬೇಕು, ನೋಡಿ ಹೇಗಿದೆ ಅಂತೇಳಿ. ಮನುಷ್ಯರು ಕೂಡ ಹಾಗೆಯೇ. ಇನ್ನು ಒಂದು ನೀತಿ ಕಥೆ ಇರೋದ್ರಿಂದ ಮನುಷ್ಯರಿಗೂ ಪ್ರಾಣಿಗಳಿಗೂ ಒಂದು ಹೋಲಿಕೆಯನ್ನು ಮಾಡಿ ಹೇಳ್ತಕ್ಕಂಥ ಒಂದು ಕಥೆ ಇದೆ ಇದು. ಹಾಗಾಗಿ ತಾವು ಏನು ಮಾಡಬಾರ್ದು? ವಾದ ಮಾಡ್ತಾ ಕುಂದ್ರಬಾರ್ದು. ಅವರು ಭ್ರಮೆಯಲ್ಲಿದ್ದು ಏನು ಮಾಡ್ಯಾರಪ್ಪ ಅಂದರೆ, ತಮ್ಮ ನಂಬಿಕೆಯಿಂದಿದ್ದನ್ನು ಸತ್ಯ ಅಂತ ನಂಬಿಕೊಂಡು ಅದರೊಟ್ಟಿಗೆ ಏನು ಮಾಡ್ತಾಯಿದ್ರು ಅವರು? ಮುಂದುವರಿಯಾಕತ್ತಾರೆ. ಅಂಥವರು ಕೂಡ ಸತ್ಯದ ಬಗ್ಗೆ, ವಾಸ್ತವಿಕತೆಯ ಬಗ್ಗೆ ಯೋಚಿಸಲು ಇಚ್ಛಿಸುವುದೇ ಇಲ್ಲ. ಅದು ಅವರಿಗೆ ಬೇಕಾಗಿಯೂ ಇಲ್ಲ. ಅವರು ಅಂಧಾಭಿಮಾನ ಆಗಿರ್ಬೋದು, ಮೊಂಡುತನ ಆಗಿರ್ಬೋದು, ಅವರನ್ನೇನು ಮಾಡ್ಯದ? ಕುರುಡರನ್ನಾಗಿ ಬಿಟ್ಟದ, ಕುರುಡರನ್ನಾಗಿ ಮಾಡ್ಯದ. ಹಾಗಾಗಿ ಸತ್ಯದ ಯಾವ ಮಾತು ಅವ್ರಿಗೇನಾಗಲ್ಲ, ಮುಟ್ಟೋದೇ ಇಲ್ಲ. ಹಾಗಾಗಿ ಅವ್ರೇನಾಗಲ್ಲ, ಅದನ್ನು ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ತಾವೇನು ಮಾಡಬೇಕಪ್ಪ ಅಂತಂದರೆ, ತಮ್ಮ ಮಾತನ್ನು ವಾದಿಸಿಕೊಳ್ಳುವ ಹಠವನ್ನು ಬಿಟ್ಟರೆ ಅವರಿಗೇನಾಗ್ತದೆ? ಬೇರೆ ಏನೂ ಕಾಣೋದಿಲ್ಲ. ಅವರಿಗೆ ಸತ್ಯವನ್ನು ಕಂಡುಕೊಳ್ಳುವುದು ಬೇಕಾಗಿಯೂ ಇರುವುದಿಲ್ಲ. ಇಂತಹ ಮೂರ್ಖರ ಜೊತೆಗೆ ಜಾಣರಾದವರು ವಾದಕ್ಕಿಳಿಯದೆಯೇ ಅಂಥವರಿಂದ ದೂರ ಇರುವುದೇ ಕ್ಷೇಮ. ಸತ್ಯದ ಪ್ರತಿಪಾದನೆಗೆ ತಾವೇ ಏನಾಗಬೇಕು? ಬೇರೆ ದಾರಿಗಳನ್ನು ಕೊಂಡ್ಕೋಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ತಿಳಿದವ್ರು ಹೇಳಿರೋದು, ಮೂರ್ಖರ ಜೊತೆ ವಾಗ್ವಾದಕ್ಕೆ ಇಳಿಬಾರ್ದು ಅಂತ. ಏನು ಮಾಡಬಾರ್ದು? ಮೂರ್ಖರು ಅಂತ ಗೊತ್ತಾದ ಮೇಲೆ ಅವ್ರ ಜೊತೆಗೆ ವಾದ ಮಾಡಬಾರ್ದು ಅಂತಕ್ಕಂಥದ್ದು. ಅವ್ರ ಜೊತೆ ಸ್ಪರ್ಧೆ ಮಾಡಬಾರ್ದು. ಅವರಿಂದ ಯಾವುದೇ ನಿರೀಕ್ಷೆಯನ್ನು ಇಟ್ಕೋಬಾರ್ದು. ಅಂಥವರಿಂದ ಆದಷ್ಟು ಏನಾಗಬೇಕು? ದೂರ ಇರಬೇಕು. ದೂರ ಇರೋದೇ ಒಳ್ಳೆಯದು. ಇಂತಹ ಜನಗಳ ಸಹವಾಸದಿಂದ ನಮ್ಮ ನೆಮ್ಮದಿಗೂ ಕೂಡ ಏನಾಗುತ್ತೆ? ಭಂಗ ಬರುತ್ತೆ. ಹಾಗಾಗಿ ತಾವು ದಯವಿಟ್ಟು ಏನಾಗಬೇಕು? ಏನಾಗಬೇಕು ಹೇಳ್ರಿ? ಭಂಗ ಬರಬಾರ್ದು ಅಂದರೆ, ಭಂಗ ಬರಬಾರ್ದು ಏನು ಮಾಡಬೇಕು? ನಿಮ್ಮ ದಾರಿಯನ್ನು ನೋಡ್ಕೋಬೇಕು. ಹಾಗಾಗಿ ಮೂರ್ಖರ ಜೊತೆ ವಾಗ್ವಾದಕ್ಕೆ ಇಳಿಬಾರ್ದು ಅಂತಕ್ಕಂಥದ್ದನ್ನು ಈ ಕತ್ತೆ, ಹುಲಿ ಮತ್ತು ಸಿಂಹಗಳ ನಡಿರ್ತಕ್ಕಂಥ ಒಂದು ವಾದ ವಿವಾದವನ್ನು ಆಲಿಸಿ ತಮಗೆ ಒಂದು ಈ ತೀರ್ಪನ್ನು ನಾವು ಕೊಟ್ಟಿದ್ದೀವಿ. ಧನ್ಯವಾದಗಳು.